ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೂ ಕೆಲವು ಸನ್ನಿವೇಶಗಳಲ್ಲಿ ನಡೆದಂತ ಘಟನೆಗಳು ತಮ್ಮ ಜೀವನ ಪರ್ಯಂತ ನೆನಪಿಡ್ತಕ್ಕಂಥ ಘಟನೆಗಳಾಗಿ ಉಳ್ಕೊಂತವೆ. ಅದೇ ರೀತಿ ನನ್ನ ಜೀವನದಲ್ಲೂ ಮೊನ್ನೆ ಸಂಘದ ಶತಾಬ್ದಿ ವರ್ಷದ ಆಚರಣೆ ಹಿನ್ನೆಲೆಯಲ್ಲಿ ಹೊಳೆಹೊನ್ನೂರಿನಲ್ಲಿ ಒಂದು ಪಥಸಂಚಲನವನ್ನು ಆಯೋಜನೆ ಮಾಡಲಾಗಿತ್ತು. ಈ ಪಥಸಂಚಲನಕ್ಕೆ ಸುತ್ತಮುತ್ತ ಹಳ್ಳಿಯ ಸಾವಿರಾರು ಜನ ಪಾಲ್ಗೊಂಡಿದ್ದರು. ಅದರಲ್ಲಿ ನಾನು ಒಬ್ಬ ಪಾಲ್ಗೊಂಡಿದ್ದೆ. ನಿಮಗೆಲ್ಲ ತಿಳಿದೇ ಇದೆ, ಈ ಸಂಘದಲ್ಲಿ ಶಿಸ್ತು ಪಾಲನೆಗೆ ಹೆಚ್ಚು ಆದ್ಯತೆಯನ್ನು ನೀಡಲಾಗುತ್ತೆ. ಅದೇ ರೀತಿ ಈ ಸಂಘದ ಪಥಸಂಚಲನದಲ್ಲಿ ಪಾಲ್ಗೊಳ್ಳಿಕ್ಕೆ ಒಂದು ಶಿಸ್ತುಬದ್ಧವಾದಂತಹ ಸಮವಸ್ತ್ರನ ಧರಿಸಿರಲೇಬೇಕಾಗುತ್ತೆ. ಅದರಲ್ಲಿ ಒಂದು white shirt, khaki pant, black colour ಟೋಪಿ, ಬ್ಲಾಕ್ ಕಲರ್ ಶೂ ಮತ್ತೆ ಖಾಕಿ ಬೆಲ್ಟ್ ಮತ್ತೆ ಒಂದು ದಂಡವನ್ನು ಕಡ್ಡಾಯವಾಗಿ ಧರಿಸಿರಬೇಕಾಗುತ್ತೆ. ಈ ರೀತಿ ಧರಿಸಿದ್ದವರಿಗೆ ಮಾತ್ರ ಒಂದು ಪೂರ್ಣ ಗಣವೇಶ ಗಣ ಅಥವಾ ಧರಿಸದೇ ಇರತಕ್ಕಂಥವ್ರಿಗೆ ಅಪೂರ್ಣ ಗಣವೇಶ ಗಣ ಅಂತ ಹೇಳ್ಬಿಟ್ಟು ವಿಂಗಡಣೆ ಮಾಡಿ ಈ ಪಥಸಂಚಲನದಲ್ಲಿ ನಿಲ್ಲಿಸಲಾಗುತ್ತೆ. ನನ್ನ ಮನಸ್ಥಿತಿಯಲ್ಲಿ ಏನಿತ್ತು ಅಂದ್ರೆ, ಇಷ್ಟೊಂದು ಸಾವಿರಾರು ಜನದಲ್ಲಿ ನನ್ನನ್ನೇನಷ್ಟು ಐಡೆಂಟಿಫೈ ಮಾಡಲ್ಲ ಅಂತ ಹೇಳ್ಬಿಟ್ಟು ಮಾಮೂಲಿ ನನ್ನ ಹತ್ರ ಇದ್ದಂತ ಒಂದು ಸ್ಪೋರ್ಟ್ಸ್ ಶೂ ಮತ್ತೆ ಲೆದರ್ ಬೆಲ್ಟ್ ಅನ್ನು ಹಾಕೊಂಡು ಹೋಗಿದ್ದೆ. ಆದ್ರೂ ಅಲ್ಲಿನ ಒಂದು ವೀಕ್ಷಣಾ ಶಕ್ತಿ ಯಾವ ರೀತಿ ಇತ್ತು ಅಂದ್ರೆ, ಪ್ರತಿಯೊಬ್ಬರನ್ನು ಆಯ್ಕೆ ಮಾಡ್ಬಿಟ್ಟು ಬೇರೆ ಗಣಗಳಾಗಿ ವಿಂಗಡಿಸ್ತಿದ್ರು. ಅಂದ್ರೆ ಅಪೂರ್ಣವಾದಂತಹ ಗಣವೇಶ ಇರ್ತಕ್ಕಂಥ ವಿಂಗಡಣೆ ಮಾಡ್ತಿದ್ರು. ಅದ್ರಲ್ಲಿ ನನ್ನನ್ನು ನೋಡ್ಬಿಟ್ರು, ಬೇಗ ಹೋಗು ನೀನು, ಅಲ್ಲಿ ಮಾರಾಟ ಕೇಂದ್ರದಲ್ಲಿ ಒಂದು ಶೂ ಮತ್ತೆ ಆ ಬೆಲ್ಟ್ ಅನ್ನ ಬೇರೆ ತಗೊಂಡ್ ಬಂದ್ಬಿಡು, 300 ರೂಪಾಯಿ ಆಗುತ್ತೆ ಅಂತ ಕಳಿಸ್ಬಿಟ್ರು. ಬಟ್ ಅವತ್ತೇ ನಾನು ಕ್ಯಾಶ್ನು ತಗೊಂಡೋಗಿಲ್ಲ ಅಥವಾ ಫೋನ್ ಪೇ ಇರ್ತಕ್ಕಂಥ ಫೋನು ತಗೊಂಡೋಗಿದ್ದಿಲ್ಲ. ಈ ಕಡೆ ಗಣದಿಂದ ಹೊರಗೂ ಹಾಕ್ಬಿಟ್ಟಿದ್ದಾರೆ. ಹೋಗಿ ಗಣಕ್ಕೆ ಸೇರ್ಕೊಳ್ಳೋಕ್ಕೂ ಮನಸ್ಸಿಲ್ಲ. ಈ ಕಡೆಗೆ ಒಂದು 50 ಮೀಟರ್ ದೂರದಲ್ಲಿ ಮಾರಾಟ ಕೇಂದ್ರ ಇದೆ, ಹೋಗಿ ತರ್ಲಿಕ್ಕೆ ದುಡ್ಡು ಇಲ್ಲ. ಒಂಥರ ಚಂಚಲ ಪರಿಸ್ಥಿತಿಯಲ್ಲಿ ಸೆಂಟ್ರ್ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಆ ಕಡೆಗೆ ಹೋಗಕ್ಕಾಗ್ತಿಲ್ಲ, ಈ ಕಡೆಗೆ ಹೋಗ್ತಿಲ್ಲ. ಅಂತ ಸಮಯದಲ್ಲಿ ದೂರದಿಂದ ಒಬ್ಬ ಒಂದು ಬಿಗ್ ಪರ್ಸನಾಲಿಟಿ ಇರ್ತಕ್ಕಂಥ ಮನುಷ್ಯ ಬಂದ್ರು. ನನ್ನ ಹೆಗಲ ಮೇಲೆ ಕೈ ಹಾಕೊಂಡ್ರು, ಬಾ ಇಲ್ಲಿ ಅಂತ ಕರ್ಕೊಂಡು ಹೋದ್ರು ಆ ಮಾರಾಟ ಕೇಂದ್ರದ ಹತ್ರಕ್ಕೆ. ನಾನು ಅವ್ರು ಏನಕ್ಕೆ ಕರ್ಕೊಂಡು ಹೋಗ್ತೀರ ಅಂತ ಒಂದು ಐಡಿಯಾ ಇರಲಿಲ್ಲ. ಕರ್ಕೊಂಡು ಹೋದ ತಕ್ಷಣ ನೀನು ಶೂ ಸೈಜ್ ಎಷ್ಟು ಅಂತ ಕೇಳಿದ್ರು. ಅದಕ್ಕೆ ನಾನು 8 ಅಂತ, 8 ಅಂತ ಒಂದು ಶೂ ಕೊಡಪ್ಪ, ಒಂದು ಬೆಲ್ಟ್ ಕೊಡಪ್ಪ ಅಂತ ಕೊಡ್ಸಿದ್ರು. ಹಾಕೋ ಹಾಕೋ ಅಂತ ಅಂದ್ರು. ನಾನು ಅಂಕಲ್ ಇಲ್ಲ ನಾನು ತರ್ತೀನಿ ಹಂಗೆ, ಏ ಎಲ್ಲಿಂದ ತರ್ತಿ, ಹಾಕೋ ಹಾಕೋ ಅಂತ ಹೇಳ್ಬಿಟ್ಟು ಹಾಕಂದ್ರು. ನಾನು ಅವ್ರಿಗೆ ಹೇಳಿದೆ, ಅಂಕಲ್ ನಿಮ್ದು ಫೋನ್ ನಂಬರ್ ಕೊಡಿ, ಫೋನ್ ಪೇ ಮಾಡ್ತೀನಿ, ಇಲ್ಲ ಹೋದ ತಕ್ಷಣ, ಇಲ್ಲಾಂದ್ರೆ ನಮ್ಮ ಫ್ರೆಂಡ್ ಯಾರು ಸಿಕ್ಕರೆ ಫೋನ್ ಪೇ ಮಾಡ್ತೀನಿ ಕೊಡಿ ಅಂತ ಹೇಳ್ಬಿಟ್ಟು ನಂಬರ್ ಕೇಳಿದೆ. ಆಗ ಅವ್ರು ಹೇಳಿದ ಮಾತಿನಿಂದ ನನಗೆ ಅಮೌಂಟನ್ನು ರಿಟರ್ನ್ ಮಾಡ್ಲಿಕ್ಕೂ ಸಹಿತ ಮನಸ್ಸಿಲ್ಲದ ರೀತಿ ಒಂದು ಮಾತನ್ನು ಹೇಳ್ಬಿಟ್ರು. ಅಂದ್ರೆ ಈ ಸಂಘದ ಬಟ್ಟೆನ ಧರಿಸ್ತಕ್ಕಂಥದ್ದು ಅವರ ಆಸೆ ಆಗಿತ್ತು. ಆದ್ರೆ ಅವರ ಒಂದು ವೃತ್ತಿ ಇದರಿಂದ ಅವರು ಆ ಬಟ್ಟೆನ ಧರಿಸುವಂತಿರ್ಲಿಲ್ಲ ಅಥವಾ ಈ ಪಥಸಂಚಲನದಲ್ಲಿ ಪಾಲ್ಗೊಳ್ಳುವಂತಿರ್ಲಿಲ್ಲ. ಹಾಗಾಗಿ ನನ್ನ ಆಸೆ ನಿನ್ನ ಮೂಲಕ ನೆರವೇರಿಸ್ತೀನಿ ಅಂತ ಅಂದ್ಬಿಟ್ರು. ಹಾಗಾಗಿ ನನಗೇನು ಮಾತೇ ಬರಲಿಲ್ಲ. ಅವರು ನನ್ನಿಂದ ಒಂದು 100-150 ಮೀಟರ್ ದೂರದಲ್ಲಿ ಇದ್ರು. ಆದ್ರೂ ಅವರು ನನ್ನ ಮನಸ್ಸಿನಲ್ಲಿ ಏನು ಭಾವನೆ ಓಡ್ತಾ ಇದೆ ಅಥವಾ ದುಡ್ಡಿಲ್ಲ ಅನ್ನೋ ಒಂದು ಭಾವನೆಯನ್ನ ಅರ್ಥ ಮಾಡ್ಕೊಂಡು ಬಂದ್ಬಿಟ್ಟು ನನಗೆ ಹೆಲ್ಪ್ ಮಾಡಿದ್ರಲ್ಲ, ಆ ಕ್ಷಣ ಅಂತೂ ನನ್ನ ಜೀವನದಲ್ಲಿ ಯಾವತ್ತೂ ಮರೀಲಿಕ್ಕೆ ಆಗ್ಲಿಲ್ಲ. ನನಗೆ ಕೊನೆಗೆ ಕುತೂಹಲಕ್ಕೆ, ಸರ್ ನೀವು ಏನ್ ಕೆಲಸ ಮಾಡೋದಂತ ಅವರಿಗೆ ಕೇಳಿದೆ. ಆಗ ಅವ್ರು ಹೇಳಿದ್ರು, ಈ ಪಥಸಂಚಲನಕ್ಕೆ ಈ ಸುರಕ್ಷತೆಯನ್ನ ನೀಡ್ತಿರ್ತಕ್ಕಂಥ ವರಿಷ್ಠ ಅಧಿಕಾರಿನೇ ನಾನಪ್ಪ ಅಂತ ಹೇಳಿದ್ರು. ಅವಾಗ ಒಂಥರ ಏನೋ ಪ್ರೌಡ್ ಫೀಲ್ ನೋಡಿ. ಅವರ ಆ ಆರಕ್ಷಕ ಇದರಿಂದ ಅವರು ಈ ಬಟ್ಟೆನ ಧರಿಸುವಂತಿರ್ಲಿಲ್ಲ. ಆದ್ರೆ ಅವ್ರು ನನಗೆ ಅದನ್ನ ಕೊಡಿಸ್ಬಿಟ್ಟು ದೂರದಿಂದ ಅಬ್ಸರ್ವ್ ಮಾಡಿದ್ದಾರೆ. ನನ್ನ ಚಡಪಡಿಸ್ತಿರೋದನ್ನ ಅಬ್ಸರ್ವ್ ಮಾಡ್ಬಿಟ್ಟು ದೂರದಿಂದ ಬಂದು ನನಗೆ ಆ ಗಮನಿಸಿ ನನಗೆ ಕೊಡಿಸಿ ಅವರ ಆಸೆನ ನನ್ನ ಮೂಲಕ ಒಂದು ನೆರವೇರಿಸ್ಕೊಂಡಿದ್ದು ನನಗೂ ತುಂಬಾ ಖುಷಿ ಆಯ್ತು, ಅವ್ರ ಮನಸ್ಸಿಗೂ ಖುಷಿ ಆಯ್ತು ಅನ್ಸುತ್ತೆ. ಆದ್ರೂ ನಾನು ನಂಬರ್ ಇಸ್ಕೊಂಡೆ. ಅವರು ದಯವಿಟ್ಟು ಫೋನ್ ಪೇ ಮಾಡ್ಬೇಡ, ನಿನ್ಗೇನಾದ್ರು ಕಷ್ಟ ಆದಾಗ ಅಥವಾ ಫೋನ್ ಮಾಡು, ಅಥವಾ ಬೇರೆ ಏನಾದ್ರು ಇದ್ದಾಗ ಫೋನ್ ಮಾಡು ಅಂತ ಆ ನಂಬರನ್ನ ಕೊಟ್ಟರು. ಹಾಗಾಗಿ ಇದೊಂಥರ ಜೀವನದಲ್ಲಿ ಮರೆಯಲಾಗದಂತ ಒಂದು ಅನುಭವ. ಅವರಿಗೆ ಆ ಸಂಘದ ಮೇಲೆ ಇರ್ತಕ್ಕಂಥ ಗೌರವನು ಜಾಸ್ತಿ ಆಯ್ತು, ನನಗೆ ಅವ್ರ ಮೇಲೆ ಇರ್ತಕ್ಕಂಥ ಒಂದು ಗೌರವನು ಜಾಸ್ತಿ ಆಯ್ತು. ಕೇವಲ ಇದೊಂದೇ ಅನುಭವ ಅಲ್ಲ, ಇಲ್ಲಿ ಸಂಘದಲ್ಲಿ 3-4 ಸಾವಿರ ಜನ ಯಾವುದೇ ತರಬೇತಿ ಇಲ್ಲದಂತ ಸಾವಿರಾರು ಜನ ಬಂದಿದ್ರು. ಅವರನ್ನ ಕೇವಲ 10ರಿಂದ 15 ನಿಮಿಷದಲ್ಲಿ ಒಂದು ತಾಲೀಮು ಸಹಿತ ಗಣಗಳನ್ನಾಗಿ ರೂಪಿಸ್ತಕ್ಕಂಥ ಆ ಸಂಘದ ಕಾರ್ಯಕ್ಷಮತೆ ಒಂದು ಹೊಸ ಅನುಭವವನ್ನು ಕೊಡ್ತು.
ಆಮೇಲೆ ಈ ಸಂಘಟನೆ ಬಗ್ಗೆ ಇದ್ದಂತ ಕೆಲವು ಒಂದು ಕಲ್ಪನೆಗಳು ಬದಲಾದವು ಅವತ್ತು. ಅಂದ್ರೆ ಈ ಸಂಘದಲ್ಲಿ ಯಾವುದೇ ಒಂದು ಪಕ್ಷಕ್ಕೆ ಜೈಕಾರ ಹಾಕುವಂತಿಲ್ಲ, ಅಥವಾ ಯಾವುದೇ ಒಂದು ಜಾತಿಗೂ ಜೈಕಾರ ಹಾಕುವಂತಿಲ್ಲ, ಯಾವುದೇ ಅಥವಾ ಒಂದು ಧರ್ಮಕ್ಕೂ ವಿರೋಧವನ್ನು ವ್ಯಕ್ತಪಡಿಸ್ತಕ್ಕಂಥದ್ದಿಲ್ಲ. ಕೇವಲ ಒಂದು ಹಿಂದುತ್ವ ಅಥವಾ ಸನಾತನ ಧರ್ಮಗಳಿಗೆ ಮಾತ್ರ ಇಲ್ಲಿ ಆದ್ಯತೆಯನ್ನು ನೀಡಲಾಗುತ್ತೆ. ಶಿಸ್ತು ಮತ್ತೆ ಸಮಯ ಪಾಲನೆಗೆ ಮಾತ್ರ ಇಲ್ಲಿ ಆದ್ಯತೆಯನ್ನು ನೀಡಲಾಗುತ್ತೆ. ಮತ್ತೆ ಪರಸ್ಪರ ಒಬ್ಬರನ್ನ ಗೌರವಿಸ್ತಕ್ಕಂಥದ್ದು ಅಥವಾ ಗೌರವದಿಂದ ಮಾತಾಡ್ತಕ್ಕಂಥ ಒಂದು ಪ್ರತಿಕ್ರಿಯೆಗೆ ಮಾತ್ರ ಇಲ್ಲಿ ಗೌರವವನ್ನು ನೀಡಲಾಗುತ್ತೆ. ಇದು 19/10/2025ರಂದು Sangha Shatabdi ವರ್ಷದ ಹಿನ್ನೆಲೆಯಲ್ಲಿ ಹೊಳೆಹೊನ್ನೂರಿನಲ್ಲಿ ನಡೆದ ಪಥಸಂಚಲನದ ನನ್ನ ಅನುಭವಗಳು. ಈ ರೀತಿ ಸಾವಿರಾರು ಜನಕ್ಕೆ ಸಾವಿರಾರು ಅನುಭವಗಳಾಗಿರ್ತವೆ. ಆದ್ರೆ ಇದು ನನಗೆ ಮರೆಯಲಾದಂತ ಅನುಭವ. ಹಾಗಾಗಿ ನಿಮ್ಮ ಜೊತೆ ಹಂಚಿಕೊಂಡೆ. ಧನ್ಯವಾದಗಳು.